Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಮಾಘ ಪೌರ್ಣಮಿ ಇದೆ. ಅದು ವಿಶೇಷವಾಗಿರುವಂಥ ಒಂದು ಪೌರ್ಣಮಿ ಅಂತಲೇ ಹೇಳ್ಬೋದು. ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂಥ ಮಹಾಕುಂಭ ಮೇಳದಲ್ಲಿ ಬಂದಿರುವಂಥ ಈ ಪೌರ್ಣಮಿಗೆ ತುಂಬ ಅಂದರೆ ತುಂಬ ಶಕ್ತಿಶಾಲಿ ಅಂತಲೇ ಹೇಳಬಹುದು. ಇದು ಬುಧವಾರ ಬಂದಿರೋದು ಇನ್ನೂ ಅಂದರೆ ಇನ್ನೂ ವಿಶೇಷವಾಗಿರುತ್ತೆ. ಈ ರೀತಿಯಾಗಿ ದಿನಗಳಲ್ಲಿ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳು ಮತ್ತು ನಾವು ಏನೇ ಒಂದು ಕೆಲಸಗಳನ್ನು ಮಾಡಿದ್ರೂ ಅದು ಅತಿ ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ತುಂಬ ಜನ ವರಾಹಿ ಅಮ್ಮನವ್ರನ್ನ ಯಾವ ರೀತಿಯಲ್ಲಿ ಆರಾಧನೆ ಮಾಡಬೇಕು ಅಂತ ಕೇಳಿದ್ರಿ. ವರಾಹಿ ಅಮ್ಮನವರನ್ನು ನೀವು ಫೋಟೋ ಇಟ್ಟು ಸಹ ಪೂಜೆಯನ್ನು ಮಾಡಬಹುದು, ಇಲ್ಲ ಅಂತಂದರೆ ವಿಗ್ರಹ ಇಟ್ಟು ಪೂಜೆಯನ್ನು ಮಾಡಬಹುದು. ನಮ್ಮ ಕೈಯಲ್ಲಿ ಏನೂ ಸಾಧ್ಯ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿಟ್ಟು ಕೂಡ ಒಂದು ನೀವು ತಾಯಿಯನ್ನು ಆರಾಧನೆಯನ್ನು ಮಾಡಬಹುದು. ಯಾವ ರೀತಿ ಆರಾಧನೆ ಅಂಥೇಳಿ ನಾನು ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟಿಗೆ ಒಂದು ಪೀಠದ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಪೀಠಕ್ಕೆ ಸ್ವಲ್ಪ ಅರಿಶಿನವನ್ನು ಕೆಳಗಡೆಗೆ ಬಳ್ಕೊಳ್ಬೇಕು. ಅದರ ಮೇಲೆ ನೀವು ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ಬೇಕು. ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ಪೀಠದ ನಮಸ್ತೆ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ನಿಮ್ಮದು ಏನು ಸಂಕಲ್ಪವಿದೆಯೋ ಅದನ್ನು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ಪಂಚಲೋಹ, ಹಿತ್ತಾಳೆ, ಬೆಳ್ಳಿ, ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ದೀಪವನ್ನು ನೀವು ಮತ್ತೆ ಏನಕ್ಕೂ ಉಪಯೋಗಿಸೋ ಹಾಗಿಲ್ಲ. ಯಾಕಂದರೆ ನೀವು ಪ್ರತಿ ಪೌರ್ಣಮಿಗೆ, ಅಮಾವಾಸ್ಯೆಗೆ, ಮಂಗಳವಾರ, ಶುಕ್ರವಾರದೊತ್ತು ವರಾಹಿ ಅಮ್ಮನವ್ರನ್ನ ಆರಾಧನೆಯನ್ನು ಮಾಡ್ತೀವಿ ಅಂತ ಅನ್ನೋದಾದರೆ ಆ ದೀಪವನ್ನು ಪ್ರತ್ಯೇಕವಾಗಿ ಆ ದೇವರಿಗೆ ನೀವು ಇಡಬೇಕಾಗುತ್ತೆ. ಆ ಆ ರೀತಿಯಾಗಿ ನೀವು ಸಂಜೆ ಇದನ್ನು ಒಂದು ಸಂಜೆ ಗೋಧೂಳಿ ಸಮಯದಲ್ಲಿ ದೀಪಾರಾಧನೆ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ತುಂಬ ಜನಕ್ಕೆ ನಾಲ್ಕೂವರೆಗೆ ಬೆಳಗಿನ ಜಾವನೇ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪವನ್ನು ಆರಾಧನೆ ಮಾಡೋದಕ್ಕಾಗೋದಿಲ್ಲ. ಅಂಥವರು ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬಹುದು. ಆರು ಗಂಟೆ ಮೇಲೆ, ಆರು ಗಂಟೆ, ಆರೂವರೆ, ಏಳು ಗಂಟೆ ಮೇಲೇ ನೀವು ಹನ್ನೆರಡು ಗಂಟೆ ಒಳಗಡೆಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಪೀಠದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಪೀಠದ ಸಿದ್ಧತೆಯನ್ನು ಮಾಡಿಕೊಂಡು ಇದಕ್ಕೇ ನಾವು ನಾನಿಲ್ಲಿ ಒಂದು ಅಷ್ಟದಳದ ಒಂದು ಏನು ಗಜಲಕ್ಷ್ಮಿ ದೀಪ ಅಂತ ಏನು ನಾವು ಕರಿತೀವೋ ಆ ದೀಪವನ್ನು ತೆಗೆದುಕೊಂಡಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ಅದನ್ನು ಹಾಗೆ ಒಂದು ಗಜಲಕ್ಷ್ಮಿ ದೀಪವನ್ನು ಹಾಗೇ ಪೂಜೆಯನ್ನು ಮಾಡ್ತೀನಿ. ಹಾಗಾಗಿ ಅದೇ ಒಂದು ಪೂಜೆಗೆ ನಾನು ವರಾಹಿ ಅಮ್ಮನವರನ್ನು ಆವಾಹನೆಯನ್ನು ಮಾಡಿ ಆ ದೀಪವನ್ನು ನಾನು ಪೂಜೆಯನ್ನು ಮಾಡ್ಕೊಳ್ತೀನಿ. ಅದಕ್ಕೆ ನಾನು ನೈವೇದ್ಯಕ್ಕೆ ಬರೋದಾದರೆ ಏನನ್ನು ಇಡ್ತೀನಿ ಅಂತ ಅನ್ನೋದಾದರೆ ನಾನಿಲ್ಲಿ ಗೆಣಸು ಗೆಣಸನ್ನು ಇಟ್ಕೊಳ್ತೀನಿ, ಇಲ್ಲ ಆಲೂಗಡ್ಡೆನ ಇಟ್ಕೊಳ್ತೀನಿ, ಬಾಳೆಹಣ್ಣು, ದಾಳಿಂಬೆ ಮತ್ತು ಅನಾನಸು. ತಾಯಿಗೆ ಶಾಕಾಹಾರಿ ಆಗಿರೋದ್ರಿಂದ ಭೂಮಿಯಿಂದ ಅಗೆದು ತಿನ್ನುವಂಥ ಒಂದು ಪದಾರ್ಥಗಳನ್ನು ಇಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಏನೂ ಇಲ್ಲ ಅಂತಂದರೆ ಪಾನಕ, ನಮ್ಮ ಮನೇಲಿ ಆಲೂಗಡ್ಡೆ ಇದ್ದೇ ಇರುತ್ತೆ, ಆಲೂಗಡ್ಡೆ ಸಹ ನಾನಿಲ್ಲಿ ನೈವೇದ್ಯಕ್ಕೆ ಇಟ್ಕೊಂಡಿರ್ತೀನಿ. ಪಾನಕ ಮಾಡಿಕೊಂಡು ಆಲೂಗಡ್ಡೆ ಇಟ್ಕೊಂಡು ಸರಳವಾಗಿ ಒಂದು ಶಂಖಪುಷ್ಪದ ಹೂವು ಬರುತ್ತಲ್ವ, ನೀಲಿ ಹೂವು ಆಗಿರ್ಬೋದು, ನಮ್ಮ ಮನೇಲಿ ಯಾವ ಹೂವು ಇದೆಯಲ್ಲ, ನಾನು ಜಾಸ್ತಿ ಶಂಖಪುಷ್ಪದ ಹೂವು ಇದೆ ನಮ್ಮ ಮನೆ ಹತ್ರದಲ್ಲಿ, ಆ ಹೂವನ್ನು ಒಂದೆರಡು ಇಟ್ಬಿಟ್ಟು ಮತ್ತು ಸ್ವಲ್ಪ ದುಂಡು ಮಲ್ಲಿಗೆ ತಾಯಿಗೆ ತುಂಬ ಇಷ್ಟ, ಅದನ್ನು ಸ್ವಲ್ಪ ಇಟ್ಬಿಟ್ಟು ಈ ರೀತಿಯಾಗಿ ಆರಾಧನೆಯನ್ನು ಮಾಡ್ಕೊಳ್ತೀನಿ.
ನಾನು ಕಳೆದ ವಿಡಿಯೋದಲ್ಲೆಲ್ಲ ಬೀಜಾಕ್ಷರಿ ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ನಿಮಗೆ ಯಾವುದು ಅತಿ ಶೀಘ್ರವಾಗಿ ಫಲ ಬೇಕನ್ನೋದು ಕೂಡ ಅದರಲ್ಲಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಆ ರೀತಿಯಾಗಿ ನಾನು ಮಂತ್ರವನ್ನು ಹೇಳ್ಕೊಳ್ತೀನಿ. ಬನ್ನಿ, ಇವಾಗ ಪೌರ್ಣಮಿ ದಿವಸ ನಾನು ಯಾವ ರೀತಿಯಾಗಿ ಒಂದು ಈ ಮರದ ಕೆಳಗಡೆ ದೀಪ ಹಚ್ಚೋದ್ರಿಂದ ನಮಗೆ ಕಾರ್ಯಸಿದ್ಧಿಯಾಗುತ್ತೆ, ಮತ್ತು ಯಾರಿಗೆಲ್ಲ ಮದುವೆ ವಿಳಂಬ ಆಗ್ತಾಯಿದೆ ಮದುವೆ ಆಗುತ್ತೆ, ಮನೆಯಲ್ಲಿ ದಾಂಪತ್ಯದಲ್ಲಿ ಕಲಹ ಇರುತ್ತಲ್ಲ ಅವ್ರಿಗೂ ಕೂಡ ಕಲಹ ಅನ್ನೋದು ಇದಾಗುತ್ತೆ. ನೋಡಿ, ನಾನು ಈ ರೀತಿಯಾಗಿ ಇದನ್ನು ನಾನು ದೀಪವನ್ನು ಪೂರ್ವ ಮುಖವಾಗಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ವರಾಹಿ ಅಮ್ಮನವರನ್ನು ಆರಾಧನೆಯನ್ನು ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ದೀಪವನ್ನು ಹಚ್ಚಿಟ್ಕೊಂಡಿದ್ದೀನಿ. ಪೌರ್ಣಮಿಗಳಲ್ಲಿ ಮನೆಗೆ ಸಾಂಬ್ರಾಣಿ ಹಾಕೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇವಾಗ ನಾನಿಲ್ಲಿ ನಿಮಗೆ ಬೇವಿನ ಮರವನ್ನು ತೋರಿಸ್ದೆ. ಬೇವಿನ ಮರಕ್ಕೆ ನಾವು ಎಷ್ಟು ಎಳೆಯ ದಾರವನ್ನು ಸುತ್ತಕೊಳ್ಬೇಕು ಅಂದರೆ ಐದು ಎಳೆ, ಒಂಬತ್ತು ಎಳೆ ಅನ್ನು ಸುತ್ತಕೊಳ್ಬೇಕಾಗತ್ತೆ. ಹನ್ನೊಂದು, ಹದಿನೆಂಟು ನಿಮ್ಮ ಒಂದು ಸಂಕಲ್ಪದ ರೀತಿಯಾಗಿ ಇರುತ್ತೆ. ಹಾಗಾಗಿ ನೋಡಿ, ಈ ಒಂದು ಮರಕ್ಕೆ ನೀವು ದಾರವನ್ನು ಸುತ್ತಿ ಬಂದಿದ್ದಾದರೆ ಬೇವಿನ ಮರಕ್ಕೆ ನಾವು ದಾರವನ್ನು, ಈ ಹಸೆ ದಾರ ಅಂತ ಸಿಗುತ್ತೆ ನಮಗೆ, ಐದು ಎಳೆದು, ಮೂರು ಎಳೆದು, ಒಂಬತ್ತು ಎಳೆದು, ಆ ದಾರವನ್ನು ಅದಕ್ಕೆ ನಾವು ದಾರವನ್ನು ನೆನೆಸ್ಬಿಟ್ಟು ಸ್ವಲ್ಪ ಅರಿಶಿಣದಲ್ಲಿ ಎದ್ಕೊಳ್ಬೇಕಾಗತ್ತೆ ಆ ಉಂಡೆಯನ್ನು. ಆಮೇಲೆ ನೀವು ಪ್ರದಕ್ಷಿಣೆ ಹಾಕ್ತಾ ನಿಮಗೆ ಏನು ಒಂದು ಸಂಕಲ್ಪ ಇದೆಯೋ ಬೇಗನೆ ಕಾರ್ಯಸಿದ್ಧಿಯಾಗುತ್ತೆ. ಮತ್ತು ಈ ಮರಕ್ಕೆ ನಿಮಗೆ ದಾಂಪತ್ಯದ ಕಲಹ ಆಗಿರ್ಬೋದು, ಮನೆಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಬಂದರೂ ಕೂಡ ಅದು ಸಹ ದೂರವಾಗುತ್ತೆ. ಹಾಗಾಗಿ ಈ ಒಂದು ಮರಕ್ಕೆ ನೀವು ಈ ರೀತಿಯಾಗಿ ಪ್ರದಕ್ಷಿಣೆಯನ್ನು ಹಾಕಿ ಇದನ್ನು ನಾಳೆ ಮಾಘ ಪೌರ್ಣಮಿ ಇರೋದ್ರಿಂದ ತುಂಬ ಅಂದರೆ ತುಂಬ ವಿಶೇಷವಾಗಿದೆ. ರಾಹು ಕಾಲವನ್ನು ನೋಡಿಕೊಂಡು ನೀವು ಈ ರೀತಿಯಾಗಿ ಅದನ್ನು ದಾರವನ್ನು ಸುತ್ತಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನೆಲ್ಲ ಇಟ್ಟು ಆ ಥರ ಕೆಳಗಡೆಗೆ ನೀವು ಎರಡು ಜೋಡಿ ದೀಪವನ್ನು ತೆಗೆದುಕೊಂಡು ಹೋಗಬೇಕು. ಜೋಡಿ ಬತ್ತಿಯನ್ನು ಹಾಕಿ ಹಸುವಿನ ತುಪ್ಪ ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ನಿಮ್ಮ ಮನೇಲಿ ಯಾವ ಎಣ್ಣೆ, ದೀಪದ ಎಣ್ಣೆಯನ್ನು ಬಳಸ್ತೀರಲ್ವ, ಆ ದೀಪದ ಎಣ್ಣೆಯನ್ನು ಬಳಸಿ ದೀಪವನ್ನು ಹಚ್ಕೊಳ್ಳಿ. ಅದಕ್ಕೆ ದೀಪಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ದೀಪವನ್ನು ಹಚ್ಚಿ, ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳು ಸಿಗುತ್ತೆ. ಪೌರ್ಣಮಿ ದಿನಗಳಲ್ಲಿ ನಾವು ಪ್ರತಿನಿತ್ಯ ಅಡುಗೆಯನ್ನು ಮಾಡ್ತಾ ಇರ್ತೀರಲ್ವ, ಆ ಒಂದು ಸಮಯದಲ್ಲಿ ನೀವು ಬೆಳಗಿನ ಜಾವನೇ ಎದ್ದು ನೀವು ಕೈಕಾಲು ಮುಖವನ್ನಾದರೂ ತೊಳೆದುಕೊಂಡು ನೀವು ಈ ರೀತಿಯಾಗಿ ಗ್ಯಾಸ್ ಕಟ್ಟೆಯನ್ನು ಪೂಜೆ ಮಾಡಿಕೊಂಡು ಅವತ್ತಿನ ದಿವಸ ಅಡುಗೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೀವು ಮಾಡೋ ಅಂಥ ಅಡುಗೆ ಕೂಡ ನಿಮ್ಮ ಮನೆಯಲ್ಲಿರೋರಿಗೆ ಔಷಧಿ ಥರ ಕೆಲಸ ಮಾಡುತ್ತೆ. ನಮ್ಮ ಒಂದು ಮನೆಯಲ್ಲಿ ಎಲ್ಲರೂ ಕೂಡ ಒಂದು ರೀತಿಯಾಗಿ ಸಂತೋಷದಿಂದ ಇರ್ತಾರೆ ಅಂತಲೇ ಹೇಳಬಹುದು. ಮನೆಯ ಗೃಹಿಣಿಯರು ಯಾವ ರೀತಿಯಾಗಿ ಮನೆಯನ್ನು ಪಾಲಿಸ್ಕೊಂಡು ಹೋಗ್ತಾರೋ ಅದೇ ರೀತಿ ಮನೆಯ ಒಂದು ಲವಕಲ ಕಳಕಳೆಯಾಗಿ ಇರುತ್ತೆ. ಮತ್ತು ತುಂಬ ಖುಷಿ, ನೆಮ್ಮದಿ, ಶಾಂತಿ ಕೂಡ ನೆಲೆಸಿರುತ್ತೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ನಾನು ಕೊಟ್ಟಿರೋ ಅಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪೌರ್ಣಮಿ ದಿವಸ ಖಂಡಿತವಾಗ್ಲೂ ಯಾರಿಗೆಲ್ಲ ಅತಿ ಶೀಘ್ರವಾಗಿ ಫಲ ಬೇಕೋ ಬೇವಿನ ಮರಕ್ಕೆ ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ವಿಡಿಯೋ ನಾನು ಹೇಳಿರೋಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಮತ್ತು ಪೂರ್ತಿ ಪೂರ್ತಿಯಾಗಿ ವಿಡಿಯೋನ ನೋಡಿ.
ನಾನು ವರಾಹಯಮ್ಮನವ್ರದ್ದು ತುಂಬ ಜನರು ದೀಪದ ಬಗ್ಗೆ ಕೇಳಿದರು, ಹಾಗಾಗಿ ದೀಪನ ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ನಿಮಗೆ ತುಂಬ ಅಂದರೆ ತುಂಬ ಮನೆಗೆ ಶತ್ರುಗಳ ಕಾಟ ಕೂಡ ದೂರವಾಗುತ್ತೆ. ಮತ್ತು ಮನೆಯಲ್ಲಿ ಶತ್ರುಗಳು ಕೂಡ ನಮಗೆ ಮಿತ್ರರಾಗಿ ಕನ್ವರ್ಟ್ ಆಗ್ತಾರೆ ಅಂತಲೇ ಹೇಳಬಹುದು. ಇಷ್ಟೊತ್ತು ನನ್ನ ವಿಡಿಯೋ ಅಂತ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೊಂದು ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋನ ತೆಗೆದುಕೊಂಡು ಬರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಮತ್ತೊಮ್ಮೆ ಮಗದೊಮ್ಮೆ thanks thanks ಅಂತ ಹೇಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್.